ಪ್ರಿಯ ವೀಕ್ಷಕರೇ ನಮಸ್ಕಾರ. 2025 ಆಗಸ್ಟ್ ತಿಂಗಳು 9ನೇ ತಾರೀಕು ಶನಿ ಹಾಗೂ ಕುಜ ವಿರೋಧ ದೃಷ್ಟಿ ನಡೆಯುತ್ತೆ. ಶನಿ ಮೀನರಾಶಿಯಲ್ಲಿದ್ದು ಕುಜ ಕನ್ಯಾ ರಾಶಿಯಲ್ಲಿದ್ದು ಒಬ್ಬರನ್ನೊಬ್ಬರು ಪರಸ್ಪರ ವಿರೋಧ ದೃಷ್ಟಿಯಲ್ಲಿ ವೀಕ್ಷಿಸ್ತಾರೆ. ಇದಕ್ಕೆ ಏನು ಹೇಳ್ತೀವಿ ಅಂದರೆ ಸಾಧಾರಣವಾಗಿ ಒಂದು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ ಅಂದರೆ ಸ್ಯಾಟರ್ನ್ ಮಾರ್ಸ್ ಅಪೋಸಿಷನ್ ಆಸ್ಪೆಕ್ಟ್ ಅಂತ ಅದನ್ನು ಕರಿತೀವಿ. ಮೊದಲನೇದಾಗಿ ಒಂದು ಪ್ರಮುಖ ವಿಷಯ ಏನಂದರೆ ನೋಡಿ, ಯಾವುದೇ ಜಾತಕದಲ್ಲಿ ಅಂದರೆ ದಯವಿಟ್ಟು ಡೈರೆಕ್ಟಾಗಿ ನಿಮ್ಮ ಹಾರ್ಸ್ಕೋಪ್ಗೆ ನೀವು ಅಪ್ಲೈ ಮಾಡ್ಕೊಳ್ಕೋಬೇಡಿ, ಜನರಲಾಗಿ ಹೇಳ್ತಾ ಇರೋದು. ಶನಿ ಹಾಗೂ ಕುಜನಿಗೆ ಯಾವುದೇ ರೀತಿಯ ಸಂಬಂಧ ಇದ್ದರೆ ಅಂಥವರ ಜೀವನದಲ್ಲಿ ಸುಖ ಅನ್ನೋದು ಸ್ವಲ್ಪ ದೂರ ಇರುತ್ತೆ. ಯಾವಾಗಲೂ ಒತ್ತಡಗಳು, ಸ್ಟ್ರೆಸ್ ಫ್ಯಾಕ್ಟರ್ಸು ಇದೆಲ್ಲ ಜಾಸ್ತಿ ಇರುತ್ತೆ. ಏನಾದರೂ ಒಂದು ಒತ್ತಡ ಕಾಡ್ತಾನೆ ಇರುತ್ತೆ. ಅಂದರೆ ಸಮಾಧಾನವಾಗಿ ಶಾಂತಿಯುತವಾಗಿರೋಕ್ಕೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಜೊತೆಯಲ್ಲಿ ಇಂಥವರ ವೃತ್ತಿ ಜೀವನದಲ್ಲಿ, ಯಾಕಂದರೆ ಶನಿಗೆ ನಾವು ಕರ್ಮಕಾರಕ ಅಂತೀವಿ, ಹಾಗೂ ಒಡ ಹುಟ್ಟಿದವ್ರ ಸಂಬಂಧದಲ್ಲಿ, ಯಾಕಂದರೆ ಕುಜನ್ಗೆ ಭ್ರಾತೃಕಾರಕ ಅಂತ ಹೇಳ್ತೀವಿ, ಬಹಳ ಏರುಪೇರುಗಳು ಏನಾದರೂ ಉಂಟಾಗ್ತಾನೆ ಇರುತ್ತೆ. ಒಡ ಹುಟ್ಟಿದವರ ಯೋಗಕ್ಷೇಮಕ್ಕೂ ಸಾಧಾರಣವಾಗಿ ಅಷ್ಟು ಒಳ್ಳೆಯದಲ್ಲ. ಸಂಬಂಧಗಳು ಸ್ವಲ್ಪ ಒಂದು ಸರ್ತಿ ಏನಾದರೂ ಕೆಡ್ತಾ ಇರುತ್ತೆ. 2025 ಆಗಸ್ಟ್ 9ನೇ ತಾರೀಕು ಶನಿ ಮೀನರಾಶಿಯಲ್ಲಿ ಸರಿಯಾಗಿ 8 ಡಿಗ್ರಿಯಲ್ಲಿ, ಹಾಗೆಯೇ ಕುಜ ಕನ್ಯಾದಲ್ಲಿ ಸರಿಯಾಗಿ 8 ಡಿಗ್ರಿಯಲ್ಲಿ ಪರಸ್ಪರ ಎದುರು ಬದುರು ಇರ್ತಾರೆ. ಹಾಗೆಯೇ ಕುಜ ಸೆಪ್ಟೆಂಬರ್ 11ನೇ ತಾರೀಕಿನವರೆಗೂ ಕನ್ಯಾ ರಾಶಿಯಲ್ಲೇ ವಾಸ್ತವ್ಯ, ಆ ನಂತರ ತುಲಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಂದರೆ ಸರಿಯಾಗಿ ಕನ್ಯಾದಲ್ಲಿ 33 ದಿನಗಳ ಕಾಲ ಶನಿಗೆ ವಿರೋಧ ದೃಷ್ಟಿಯಲ್ಲಿ ಕೂತಿರ್ತಾನೆ. ಶನಿ ಕುಜ ಪರಸ್ಪರ ಸಂಪೂರ್ಣವಾಗಿ ವಿರೋಧ ದೃಷ್ಟಿಯಲ್ಲೇ ಇರ್ತಾರೆ. ಮತ್ತು ಎರಡೂ ಕನ್ಯಾ ರಾಶಿನೂ ಅಷ್ಟೇ ಮೀನ ರಾಶಿನೂ ಅಷ್ಟೇ ದ್ವಿಸ್ವಭಾವ ರಾಶಿಗಳಲ್ಲಿ. ಈ ದ್ವಿಸ್ವಭಾವ ರಾಶಿಗಳಲ್ಲಿ ಗ್ರಹಗಳಿದ್ದಾಗ ಸಾಧಾರಣವಾಗಿ ಅದು ಪಾಪಗ್ರಹಗಳು, ಶನಿ ಕುಜ ರಾಹು ಕೇತುಗಳು ಸಾಧಾರಣವಾಗಿ ಯಾರಿಗಾದರೂ ಸರಿ ಸ್ವಲ್ಪ ಆರೋಗ್ಯದ ಏರುಪೇರುಗಳನ್ನ ಉಂಟು ಮಾಡ್ತಾ ಇರುತ್ತೆ, ಮತ್ತು ಒತ್ತಡಗಳೇನಾದರೂ ಸಂಬಂಧಗಳಲ್ಲೂ ಕೊಡ್ತಾ ಇರುತ್ತೆ. ಈ ಶನಿ ಕುಜನ ಪ್ರಭಾವ ನೋಡಿ ವೀಕ್ಷಕರೇ, ಪ್ರಪಂಚದ ಮೇಲೂ ಅಷ್ಟು ಒಳ್ಳೆಯದಲ್ಲ, ಹಾಗೇನೆ 6 ರಾಶಿಗಳ ಮೇಲೂ ಖಂಡಿತವಾಗಿರುತ್ತೆ. ಪ್ರತ್ಯೇಕವಾಗಿ 6 ರಾಶಿಗಳ ಮೇಲೆ ಇರುತ್ತೆ. ಮಿಕ್ಕಿದ ರಾಶಿಗಳು ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ, ಬಟ್ ಅಷ್ಟಾಗಿರೋದಿಲ್ಲ. ಯಾವ 6 ರಾಶಿಗಳ ಮೇಲೆ ಅಂತ ಹೇಳೋಕ್ಕೆ ಮುಂಚಿತವಾಗಿ ಪ್ರಪಂಚಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಶನಿ ಜಲತತ್ವ ರಾಶಿಯಲ್ಲಿ ಅಂದರೆ ಮೀನ ರಾಶಿಯಲ್ಲಿದ್ದು ಕುಜ ಭೂತತ್ವ ರಾಶಿಯಲ್ಲಿರೋದ್ರಿಂದ ಆದರೆ ಕನ್ಯಾ ಅಲ್ಲಿ ಕೆಲವು ರಿಯಲ್ ಎಸ್ಟೇಟ್ ದುಷ್ಕೃತ್ಯಗಳು ಹೊರಗೆ ಬೀಳುತ್ತೆ. ಭೂಮಿ ಕಂಪಿಸಬಹುದು, ದೊಡ್ಡ ದೊಡ್ಡ ಕಟ್ಟಡಗಳು ಅವಶೇಷಗಳು ಹೆಚ್ಚಾಗಬಹುದು. ಅಂದರೆ ಕೊಲ್ಯಾಪ್ಸ್ ಆಗೋ ದೊಡ್ಡ ದೊಡ್ಡ ಬಿಲ್ಡಿಂಗ್ಸು ಬರೀ ನಮ್ಮ ದೇಶದಲ್ಲ, ಪ್ರಪಂಚ ಪೂರ್ತಿ. ಸಮುದ್ರದ ಅವಘಡಗಳು ಹೆಚ್ಚಾಗ್ಬೋದು. ಮತ್ತು ಈಗಾಗಲೇ ನಾನು ಹಿಂದೆ ಕೂಡ ಹೇಳಿದ ಹಾಗೆ ಅಗ್ನಿ ಅವಘಡಗಳು ಮುಂದುವರಿಯುತ್ತೆ. ಸದ್ಯಕ್ಕೆ ವೀಕ್ಷಕರೇ, ಈ ಗ್ರಹಸ್ಥಿತಿಗಳಲ್ಲಿ ಹೇಗಿದೆ ಅಂದರೆ, ಅದರಲ್ಲೂ ಶನಿ ಮೀನರಾಶಿಯಲ್ಲಿ ಇರೋವರಿಗೆ 2028 ಮಾರ್ಚ್ವರೆಗೂ ಪ್ರಪಂಚಕ್ಕೆ ಅಷ್ಟು ಕ್ಷೇಮವಲ್ಲ ಅಂತ ನನ್ನ ಅನಿಸಿಕೆ. ಹಾಗೆಯೇ ಈ ಶನಿ ಕುಜಂದು ಎಫೆಕ್ಟು ಕೆಲವು ಸಂಸಾರಗಳಲ್ಲಿ ಪದೇ ಪದೇ ದ್ವೇಷ, ಅಸೂಯೆ ಅಥವಾ ವೈರತ್ವಗಳು ಶುರು ಆಗ್ಬೋದು. ಅಂದರೆ ಒಡಹುಟ್ಟಿದವರಲ್ಲೇ ಕಿತ್ತಾಟಗಳು ಶುರು ಆಗ್ಬೋದು. ಇನ್ನು ರಾಶಿಗಳಿಗೆ ಸಂಬಂಧಪಟ್ಟ ಹಾಗೆ 6 ರಾಶಿಗಳ ಮೇಲೆ 33 ದಿನ ಬೇರೆ ಬೇರೆ ರೀತಿಯಲ್ಲಿ ಪ್ರಭಾವ ಬೀರುತ್ತೆ. ಈ 6 ರಾಶಿಗಳು ಯಾವುದು ಅಂದರೆ ಮೇಷ, ಮಿಥುನ, ಕನ್ಯಾ, ಧನುಸ್, ಕುಂಭ ಹಾಗೂ ಮೀನರಾಶಿ. ಮತ್ತೊಮ್ಮೆ ಹೇಳ್ತೀನಿ, ಮೇಷ, ಮಿಥುನ, ಕನ್ಯಾ, ಧನುರ್ರಾಶಿ, ಕುಂಭರಾಶಿ ಹಾಗೂ ಮೀನರಾಶಿ. ಇನ್ನು ಬೇರೆ ರಾಶಿಗಳ ಮೇಲೂ ಅದರ ಪ್ರಭಾವ ಖಂಡಿತವಾಗಿರುತ್ತೆ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ, ಪ್ರಮುಖವಾಗಿ ಈ 6 ರಾಶಿಗಳ ಮೇಲೆ. ಈಗ ಯಾವ 6 ರಾಶಿಗಳ ಮೇಲೆ ಏನು ಫಲ ಕೊಡುತ್ತೆ ಅಂತ ನೋಡೋಣ. ಹಾಗೆಯೇ ಎಲ್ಲ ರಾಶಿಗಳಿಗೂ ಪರಿಹಾರ ಸಂಚಿಕೆಯ ಕಡೆಯ ಭಾಗದಲ್ಲಿ ತಿಳಿಸ್ತೀನಿ. ಈಗ ಮೇಷರಾಶಿ ಸ್ವಲ್ಪ ಮಟ್ಟಕ್ಕೆ ನೋಡಿ ವೀಕ್ಷಕರೇ, ಮೇಷರಾಶಿ ಅಂದಾಗ ಮೇಷ ಲಗ್ನಕ್ಕೂ ಸ್ವಲ್ಪ ಮಟ್ಟಿಗೆ ಅನ್ವಯಿಸುತ್ತೆ, ಒಂದು 30% ಅಷ್ಟು ಜಾಸ್ತಿ ರಾಶಿಗೆ ಸಂಬಂಧಪಟ್ಟಿದ್ದು. ಎಲ್ಲ ರಾಶಿಗಳಿಗೂ ಹೆಚ್ಚು ಕಮ್ಮಿ ಒಂದು 70% ಅಂತ ಇಟ್ಕೊಳ್ಳಿ. ಆಮೇಲೆ ಲಗ್ನದ ಮೇಲೆ ಒಂದು 3%, 30% ಇರುತ್ತೆ. ನೋಡಿ, ಮೇಷಕ್ಕೆ ರಾಶ್ಯಾಧಿಪತಿ ಕುಜ ಷಷ್ಠದಲ್ಲಿ ಕರ್ಮಸ್ಥಾನಾಧಿಪತಿ ಶನಿ ಜೊತೆ ವಿರೋಧ ದೃಷ್ಟಿಯಲ್ಲಿರೋದ್ರಿಂದ ಪದೇ ಪದೇ ಹೊಟ್ಟೆಯಲ್ಲಿ ಏನೋ ಉಬ್ಬರಾಗುತ್ತೆ, ಗ್ಯಾಸ್ ಥರ, ಬ್ಲೋಟಿಂಗ್ ಈ ಥರ. ಅಲ್ಸರ್ ಇರೋರಿಗೆ ಉಲ್ಬಣ ಆಗ್ಬೋದು, ಅಸಿಡಿಟಿ ಹೆಚ್ಚುತ್ತೆ, ಗ್ಯಾಸ್ ಹೆಚ್ಚುತ್ತೆ. ಹಾಗೆಯೇ ನೌಕರಿಯಲ್ಲಿ ಅಥವಾ ಉದ್ಯಮದಲ್ಲಿ ಒತ್ತಡಗಳನ್ನು ಸ್ವಲ್ಪ ಹೆಚ್ಚುತ್ತೆ. ಅಂದರೆ ವರ್ಕ್ ಸ್ಟ್ರೆಸ್ ಅನ್ನೋದು ಸ್ವಲ್ಪ ಜಾಸ್ತಿ ಉಂಟಾಗುತ್ತೆ. ತೃತೀಯದಲ್ಲಿ ಗುರು ಹಾಗೂ ಶುಕ್ರ ಇರೋದ್ರಿಂದ ಒಳ್ಳೆ ಪ್ರಯಾಣಗಳು ಉಂಟಾಗುತ್ತೆ. Third house is called house small travel ಅಂತ ಹೇಳ್ತೀವಿ, ಅಂದರೆ ಡೊಮೆಸ್ಟಿಕ್ ಟ್ರಾವೆಲ್ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಒಳ್ಳೆಯದು ಉಂಟಾಗುತ್ತೆ. ಗುರು ಹಾಗೂ ಸಪ್ತಮಾಧಿಪತಿ ಶುಕ್ರ ಜೊತೆಯಲ್ಲಿದ್ದು, ಗುರು ಹಾಗೆಯೇ ಗುರು ಸಪ್ತಮದ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಮದುವೆ ಸಮಸ್ಯೆಗಳು ಅಂತ ಏನಿರುತ್ತೆ ಸ್ವಲ್ಪ ನಿವಾರಣೆ ಆಗುತ್ತೆ. ಎಷ್ಟೋ ಜನಕ್ಕೆ ಮದುವೆ ನಿಂತು ಹೋಗಿರುತ್ತೆ, ಅಥವಾ ಮಧ್ಯದಲ್ಲಿ ಜಗಳ ಆಗಿ ಏನೋ ಸೆಪ್ರೇಟ್ ಆಗಿಬಿಟ್ಟಿರ್ಬೋದು, ಇನ್ನು ಬೇಡ ಅಂತ ಡಿಸೈಡ್ ಮಾಡಿರ್ಬೋದು. ಈ ರೀತಿಯ ಸಮಸ್ಯೆಗಳು ಸ್ವಲ್ಪ ಸುಧಾರಣೆ ಆಗುತ್ತೆ. ಹಾಗೆಯೇ ಮದುವೆ ಪ್ರಯತ್ನಗಳು ಅಂತ ಯಾರು ಮಾಡ್ತಾ ಇರ್ತಾರೆ ಅದು ಸ್ವಲ್ಪ ಫಲಿಸುತ್ತೆ, ಅಂದರೆ ವಿವಾಹ ಯೋಗ ಅಂತ ಉಂಟಾಗ್ಬೋದು. ಚತುರ್ಥದಲ್ಲಿ ಷಷ್ಠ್ಯಾಧಿಪತಿ ವಕ್ರಬುಧ ಇರೋದ್ರಿಂದ ಭೂ ವ್ಯವಹಾರದಲ್ಲಿ ಸ್ವಲ್ಪ ಎಡವಟ್ಟು, ವಂಚನೆ ಹಾಗೂ ನಷ್ಟ ಕೂಡ ಉಂಟಾಗ್ಬೋದು. ಪಂಚಮದಲ್ಲಿ ಕೇತು ಇರೋದ್ರಿಂದ ಪಂಚಮಕ್ಕೆ ನಾವು ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೀವಿ. ಏನಾದರೂ ಮಂತ್ರ ದೀಕ್ಷೆ ಸಾಧ್ಯ ಆಗುತ್ತೆ. ಆದರೆ ಮೇಷರಾಶಿಯ ಗರ್ಭಿಣಿಯರು, ಪ್ರತ್ಯೇಕವಾಗಿ ಗರ್ಭಿಣಿಯರು ಬಹಳ ಹೆಚ್ಚಿನ ಜಾಗ್ರತೆ ವಹಿಸಬೇಕಾಗತ್ತೆ. ಇಲ್ಲದಿದ್ದರೆ ಹುಸಿ ವೈದ್ಯರಿಂದ ಏನಾದರೂ ತೊಂದರೆಗಳು ಉಂಟಾಗ್ಬೋದು. ಕರ್ಮಸ್ಥಾನದಲ್ಲಿ ಪೂರ್ಣಚಂದ್ರ ಇದ್ದು ಕರ್ಮಸ್ಥಾನಾಧಿಪತಿ ಶನಿ 12ನೇ ಮನೆಯಲ್ಲಿರೋದ್ರಿಂದ ಪ್ರತ್ಯೇಕವಾಗಿ ಮೇಷರಾಶಿಯ ಹೋಟೆಲ್ ಉದ್ಯಮಿಗಳಿಗೆ ಹಾಗೂ ಹಾಲಿನ ಉತ್ಪನ್ನ ಮಾಡುವಂಥ ಉದ್ಯಮಿಗಳಿಗೆ, ಬಿಸ್ನೆಸ್ ಮೆನ್ಗೆ ಬಹಳ ಒಳ್ಳೆಯದು. ಹೊರದೇಶದಲ್ಲಿ ಬ್ರಾಂಚಸ್ ಎಲ್ಲ ಓಪನ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಆರೋಗ್ಯದ ವಿಷಯದಲ್ಲಿ ಮಾತ್ರ ಈ ಸಮಯದಲ್ಲಿ ಮೇಷರಾಶಿಯವರು ಹೆಚ್ಚಿನ ಜಾಗ್ರತೆ ವಹಿಸಿದರೆ ಇದು ಬಹಳ ಒಳ್ಳೆಯದು. ಇಷ್ಟು ವೀಕ್ಷಕರೇ ಮೇಷರಾಶಿಗೆ ಸಂಬಂಧಪಟ್ಟಿದ್ದು. ಈಗ ಮಿಥುನ ರಾಶಿ. ರಾಶಿಯಲ್ಲಿ ಪೂರ್ವ ಪುಣ್ಯಸ್ಥಾನಾಧಿಪತಿ ಶುಕ್ರ, ಹಾಗೇನೆ ಸಪ್ತಮಾಧಿಪತಿ ಕರ್ಮಾಧಿಪತಿ ಗುರು ಇರೋದು ಬಹಳ ಒಳ್ಳೆಯದು. ಕರ್ಮಸ್ಥಾನಾಧಿಪತಿ ಅಂದರೆ 10ನೇ ಅಧಿಪತಿ ಅಂತ ತಗೊಳ್ತೀವಿ. ಕರ್ಮಸ್ಥಾನ ಅಂದರೆ ಒಂದು ವೃತ್ತಿ ಜೀವನ, ಒಂದು ಜನರಲ್ ನಾವು ಮಾಡುವಂಥ ಕೆಲವು ಆ್ಯಕ್ಷನ್ಸ್. ನಾವು ಮಾಡುವಂಥ ಆ್ಯಕ್ಷನ್ಸ್ ಸರಿಯಾಗಿದ್ದರೆ ತಾನೇ ಮಿಕ್ಕಿದ್ದೆಲ್ಲ ಒಳ್ಳೆಯದಾಗೋದು ನಮಗೆ. ಏನಾದರೂ ಶುಭ ಕಾರ್ಯಗಳು ನಡೆಯಬಹುದು. ಗೃಹ ನಿರ್ಮಾಣ ಕೂಡ ಶುರು ಆಗೋಂಥ ಸಾಧ್ಯತೆ ಇರುತ್ತೆ. ಎಷ್ಟೋ ಜನರಿಗೆ ನಿಂತು ಹೋಗಿರುತ್ತೆ ನೋಡಿ, ಅಥವಾ ಶುರು ಆಗಿರಲ್ವಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ಮಾಡುವಂಥದ್ದು, ಮನೆ ಕನ್ಸ್ಟ್ರಕ್ಷನ್ನು, ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮುಂದುವರಿಯುತ್ತೆ. ರಾಶ್ಯಾಧಿಪತಿ ಬುಧ ದ್ವಿತೀಯದಲ್ಲಿ ವಕ್ರತ್ವ ಹೊಂದಿರೋದ್ರಿಂದ ಎಷ್ಟು ಹಣ ಬರುತ್ತೋ ಅಷ್ಟು ಹಣ ಕೂಡ ಕಳ್ಕೊಳ್ಳೋಂಥ ಸಾಧ್ಯತೆ ಕೂಡ ಇರುತ್ತೆ. ತೃತೀಯದಲ್ಲಿ ಕೇತು ಇರೋದ್ರಿಂದ ಒಡ ಹುಟ್ಟಿದವರ ಯೋಗಕ್ಷೇಮಕ್ಕೆ ಅಷ್ಟು ಒಳ್ಳೆಯದಲ್ಲ. ಇನ್ನು ಷಷ್ಠ್ಯಾಧಿಪತಿ ಕುಜ ಚತುರ್ಥದಲ್ಲಿ ಅಂದರೆ ಮಾತೃಸ್ಥಾನದಲ್ಲಿರೋದ್ರಿಂದ ತಾಯಿ ಜೊತೆ ಅಪಾರ್ಥಗಳು ಉಂಟಾಗ್ಬೋದು. ತಾಯಿಗೆ ಅಗ್ನಿಯಿಂದ ಅಥವಾ ವಿದ್ಯುತ್ತಿಂದ ಅಂದರೆ ಕರೆಂಟಿಂದ ಸ್ವಲ್ಪ ಏನಾದರೂ ಸಣ್ಣ ಸಣ್ಣ ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಇವಾಗ ದೇವ್ರ ಮೇಲೆ ದೀಪ ಹಚ್ತಾ ಇದ್ರೆ ಆಗ್ಬೋದು, ಇಲ್ಲ ಅಡುಗೆ ಮೇಲೆ ಸ್ಟವ್ ಹತ್ರ ಏನಾದರೂ ಆಗ್ಬೋದು, ಸ್ವಲ್ಪ ಜಾಗ್ರತೆ ವಹಿಸಬೇಕು. ಇನ್ನು ಚತುರ್ಥ ವಾಹನ ಸ್ಥಾನ ಕೂಡ ಆಗಿರೋದ್ರಿಂದ ವಾಹನ ಅಪಘಾತದ ಸಾಧ್ಯತೆ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ಸಂಭವಿಸುವಂಥ ಸಾಧ್ಯತೆಗಳಿರುತ್ತೆ. ಷಷ್ಠ್ಯಾಧಿಪತಿ ಕುಜ ಅಷ್ಟಮಾಧಿಪತಿ ಶನಿ ವಿರೋಧ ದೃಷ್ಟಿಯಲ್ಲಿರೋದ್ರಿಂದ ಕೆಲವು ಮಿಥುನ ರಾಶಿಯವರು ನೌಕರಿ ಕಳ್ಕೊಳ್ಳೋಂಥ ಸಾಧ್ಯತೆ ಇರುತ್ತೆ. ಅಂದರೆ ಅವರು ಏನೋ ಒಂದು ಮುಂಜಾಗ್ರತೆ ತಗೊಳ್ದೆ ಏನೋ ಒಂದು ತಪ್ಪು ಮಾಡಿಬಿಟ್ಟು ಅದರಿಂದ ಕಳ್ಕೊಳ್ಳೋಂಥ ಸಾಧ್ಯತೆ ಇರುತ್ತೆ. ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇರೋ ಕೆಲಸ ಬಿಟ್ಟು ಉದ್ಯಮ ಶುರು ಮಾಡೋಕ್ಕೋಗಿ, ಅಂದರೆ ಬಿಸ್ನೆಸ್ ಮಾಡ್ಕೊಳ್ತೀವಿ ಇನ್ಮೇಲೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ರಿಸೈನ್ ಮಾಡ್ಬೋದು. ಸ್ವಯಂಕೃತ ಅಪರಾಧದಿಂದ ಬಹಳ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಅವರೇ ಉಂಟು ಮಾಡಿಕೊಳ್ಳುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗೇನಾದರೂ ಮಾಡಿಕೊಂಡ್ರೆ ಹೆಚ್ಚು ಕಮ್ಮಿ 1-1.5 ವರ್ಷ ಅವರಿಗೆ ಹಾಲಿಡೇ ಪೀರಿಯಡ್ ಅಂತ ಆಗ್ಬಿಡುತ್ತೆ. ಅದಕ್ಕೆ ಜಾಗ್ರತೆ ವಹಿಸಬೇಕು. ಧನಸ್ಥಾನಾಧಿಪತಿ ಚಂದ್ರ ಅಷ್ಟಮದಲ್ಲಿ ಪೂರ್ಣಚಂದ್ರ ಆಗಿರೋದ್ರಿಂದ, ಪೌರ್ಣಮಿ ಚಂದ್ರ ಆಗಿರೋದ್ರಿಂದ ಒಂದು ಅನಿರೀಕ್ಷಿತ ಧನಲಾಭ ಕೂಡ ಸಾಧ್ಯ. ಪಿತೃಸ್ಥಾನದಲ್ಲಿ 9ನೇ ಮನೆಯಲ್ಲಿ ರಾಹು ಇರೋದ್ರಿಂದ ತಂದೆ ಯೋಗಕ್ಷೇಮಕ್ಕೆ ಅಷ್ಟು ಒಳ್ಳೆಯದಲ್ಲ. ಕರ್ಮಸ್ಥಾನದಲ್ಲಿ ಜಲತತ್ವ ರಾಶಿಯಲ್ಲಿ ಶನಿ ಕುಜನ ವಿರೋಧಕ್ಕೆ ಗುರಿ ಆಗಿರೋದ್ರಿಂದ ಪ್ರತ್ಯೇಕವಾಗಿ ವಿದೇಶದಲ್ಲಿ ನೌಕರಿಯಲ್ಲಿರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಇಷ್ಟು ಮಿಥುನ ರಾಶಿಯ ಫಲಾಫಲಗಳು. ಈಗ ಕನ್ಯಾ ರಾಶಿಗೆ ಸಂಬಂಧಪಟ್ಟಿದ್ದು. ಕನ್ಯಾ ರಾಶಿಯಲ್ಲೇ ಕುಜ ಇರೋದು ಒಳ್ಳೆಯದಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ವೀಕ್ಷಕರೇ, ಮಿಥುನ ಹಾಗೂ ಕನ್ಯಾ ಲಗ್ನ ಅಥವಾ ಕನ್ಯಾ ರಾಶಿಯವರಿಗೆ ಕುಜ ಬಹಳ ಅಶುಭ ಗ್ರಹ ಅಂತ. ಹೀಗಾಗಿ ಕನ್ಯಾ ರಾಶಿಯವರ ಆರೋಗ್ಯದಲ್ಲೂ ಏರುಪೇರುಗಳು ಕಾಣಬಹುದು. ಹಾಗೇನೆ ಷಷ್ಟ್ಯಾಧಿಪತಿ ಅಂದರೆ 6ನೇ ಅಧಿಪತಿ ಶನಿಯ ಹಾಗೂ ಅಷ್ಟಮಾಧಿಪತಿ ಕುಜನ ಇಬ್ಬರ ಪ್ರಭಾವ ರಾಶಿಯ ಮೇಲೆ ನೇರವಾಗಿರೋದ್ರಿಂದ ಕನ್ಯಾ ರಾಶಿಯವರಿಗೆ ಅನಿರೀಕ್ಷಿತವಾಗಿ ಒಂದು ಸಣ್ಣ ಶಸ್ತ್ರಚಿಕಿತ್ಸೆ ಆಗುವಂಥ ಕೂಡ ಸಾಧ್ಯತೆ ಇರುತ್ತೆ. ಇನ್ನು ಪಂಚಮದಲ್ಲಿ ಲಾಭಾಧಿಪತಿ ಪೌರ್ಣಮಿ ಚಂದ್ರ ಇರೋದ್ರಿಂದ ಗರ್ಭಧಾರಣೆಗೆ ಪ್ರಯತ್ನ ಪಡ್ತಿರೋ ಗೃಹಿಣಿಯರಿಗೆ ಶುಭ ಉಂಟಾಗ್ಬೋದು. ಅಂದರೆ ಬಹಳ ದಿವಸದಿಂದ ಸಕ್ಸಸ್ ಇಲ್ಲದೆ ಇರ್ತಾರಲ್ಲ, ಅವ್ರಿಗೇನಾದರೂ ಸ್ವಲ್ಪ ಸಮಾಧಾನ ಆಗ್ಬೋದು. ಸಪ್ತಮದಲ್ಲಿ ವಕ್ರಶನಿ ಕುಜನ ದೃಷ್ಟಿಗೆ ಈಡಾಗಿರೋದ್ರಿಂದ ದಾಂಪತ್ಯದಲ್ಲಿ ಅಸಮಾಧಾನಗಳು ಕಾಣಿಸ್ಕೋಬೋದು. ಎಲ್ಲೇ ಮೀರಿ ಸ್ವಲ್ಪ ಕಿತ್ತಾಟಗಳು, ಮಾತುಗಳು ಜಾಸ್ತಿ ಬೆಳ್ಕೊಳ್ಳೋದು, ವಿತಂಡವಾದಗಳು ಜಾಸ್ತಿ ಆಗ್ಬೋದು. ಸೊ ಈ ರಾಶಿ ದಂಪತಿಗಳು ತಾಳ್ಮೆಯಿಂದಿದ್ರೆ ಬಹಳ ಒಳ್ಳೆಯದು. ಇನ್ನು ಕರ್ಮಸ್ಥಾನದಲ್ಲಿ ಗುರು ಹಾಗೂ ಶುಕ್ರ ಇರೋದು ವೃತ್ತಿ ಜೀವನಕ್ಕೆ ಒಳ್ಳೆಯದೇ. ವರಮಾನ ಕೂಡ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗ್ಬೋದು. ಇಷ್ಟು ವೀಕ್ಷಕರೇ ಕನ್ಯಾ ರಾಶಿಗೆ ಸಂಬಂಧಪಟ್ಟಿದ್ದು. ಈಗ ಧನುರ್ ರಾಶಿಯವರು ಪ್ರಶ್ನೆ ಕೇಳ್ಬೋದು, ನಮ್ಮ ರಾಶಿಗೂ ಈ ಕುಜಾಶನಿ ವಿರೋಧ ದೃಷ್ಟಿಗೆ ಏನು ಸಂಬಂಧ ಅಂತ ಕೇಳ್ಬೋದು. ಖಂಡಿತವಾಗಿ ಸಂಬಂಧ ಇದೆ. ದಯವಿಟ್ಟು ಇವಾಗ ನಾನು ಹೇಳೋದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ ವೀಕ್ಷಕರೇ. ಮೊದಲನೇದಾಗಿ ರಾಶ್ಯಾಧಿಪತಿ ಗುರು ಹಾಗೂ ಲಾಭಾಧಿಪತಿ ಶುಕ್ರ ಸಪ್ತಮದಲ್ಲಿ ಇರೋದು ಬಹಳ ಬಹಳ ಒಳ್ಳೆಯದು. ಅವಿವಾಹಿತರಿಗೆ ಕಲ್ಯಾಣ ಯೋಗ ಉಂಟಾಗ್ಬೋದು. ಇನ್ನು ಧನಾಗಮನ ಕೂಡ ಚೆನ್ನಾಗಿರುತ್ತೆ. ಬೇರೆ ರೀತಿ ಶುಭ ಕಾರ್ಯಗಳು ನಡೀಬೋದು. ಕರ್ಮಸ್ಥಾನಾಧಿಪತಿ ಬುಧ ಕರ್ಮಸ್ಥಾನದಿಂದ ಲಾಭದಲ್ಲಿರೋದು, ಅಂದರೆ ಕನ್ಯಾ ಬಂದು ಕರ್ಮಸ್ಥಾನ ಆಗುತ್ತೆ. ಅಲ್ಲಿಂದ 11ನೇ ಮನೆ ಕರ್ಕಾಟಕದಲ್ಲಿ ಬುಧ ಇರೋದ್ರಿಂದ ಈ ಉದ್ಯಮಿಗಳಿಗೆ ಬಹಳ ಒಳ್ಳೆಯದು. ಧನುರಾಶಿ ಉದ್ಯಮಿಗಳಿಗೆ ಪ್ರತ್ಯೇಕವಾಗಿ ಬಹಳ ಒಳ್ಳೆಯದು. ಆದರೆ 10ನೇ ಮನೆ ಅಂದರೆ ಕರ್ಮಸ್ಥಾನದಲ್ಲೇ ಕುಜ ಇದ್ದು ಅದರ ಮೇಲೆ ಶನಿ ದೃಷ್ಟಿ ಬಿದ್ದು, ಹಾಗೆಯೇ ಧನುರ್ರಾಶಿಯವರಿಗೆ ಸದ್ಯಕ್ಕೆ ಅರ್ಧಾಷ್ಟಮ ಶನಿ ಕೂಡ ಚಾಲನೆಯಲ್ಲಿರೋದ್ರಿಂದ ವೃತ್ತಿಯಲ್ಲಿ ಎಲ್ಲ ಒಳ್ಳೆಯದೇ ನಡೀತಿರ್ಬೇಕಾದ್ರೆ ಅನಿರೀಕ್ಷಿತವಾಗಿ ಏನೋ ಒಂದು ಮನಸ್ಸಿಗೆ ಬೇಸರ ಉಂಟು ಮಾಡುವಂಥದ್ದು, ಒಂದು ಅನ್ಎಕ್ಸ್ಪೆಕ್ಟೆಡಾಗಿ ಒಂದು ಎಡವಟ್ಟು ಕೂಡ ನಡೀಬೋದು. ಇದು ವಾಹನ ಅಪಘಾತ ಕೂಡ ಉಂಟು ಮಾಡ್ಬೋದು, ಅಥವಾ ಮನೆ ಮಾಲೀಕತ್ವದ ಬಗ್ಗೆ ಸಂಬಂಧಪಟ್ಟಂತೆ ಏನಾದರೂ ಅಚಾತುರ್ಯ ಸಡನ್ನಾಗಿ ಕಾಣಿಸ್ಕೋಬೋದು. ಅಂದರೆ ಮನೆದು ಪೇಪರ್ಸ್ಗೆ ಸಂಬಂಧಪಟ್ಟಿದ್ದು, ಲೀಗ್ಯಾಲಿಟೀಸ್ಗೆ ಸಂಬಂಧಪಟ್ಟಿದ್ದು ಏನಾದರೂ ಸ್ವಲ್ಪ ಸಡನ್ನಾಗಿ ಎಡವಟ್ಟುಗಳುಂಟು, ಯಾರಾದರೂ ಕ್ಲೇಮ್ ಮಾಡೋಕ್ಕೆ ಬರ್ಬೋದು ಈ ರೀತಿಯಲ್ಲಿ. ಪಿತೃಸ್ಥಾನದಲ್ಲಿ ಕೇತು ಇರೋದು ತಂದೆ ಯೋಗಕ್ಷೇಮಕ್ಕೆ ಸಾಧಾರಣವಾಗಿ ಒಳ್ಳೆಯದಲ್ಲ. ತಾಯಿಯ ಪರಿಸ್ಥಿತಿ ಕೂಡ ಸ್ವಲ್ಪ ಎಡವಟ್ಟು ಅಂತಲೇ ಹೇಳಬೇಕಾಗತ್ತೆ. ಇಷ್ಟೆಲ್ಲ ಇದ್ದರೂ ಗುರು ದೃಷ್ಟಿ ಇರೋದ್ರಿಂದ ಸರಿಯಾದ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅದು ಖಂಡಿತವಾಗಿ ಕಾಪಾಡುತ್ತೆ. ಇಷ್ಟು ಧನುರ್ರಾಶಿಯ ಫಲಾಫಲಗಳು. ಈಗ ಕುಂಭರಾಶಿಗೆ ಸಂಬಂಧಪಟ್ಟಿದ್ದು. ಕೆಲವು ಹಿಂದಿನ ಸಂಚಿಕೆಗಳಲ್ಲೂ ನಾನು ಹೇಳಿದ ಹಾಗೆ ಕುಂಭರಾಶಿಯವರಿಗೆ ಈ ಸಾಡೆ ಸಾತಿ ಅನ್ನೋದು ಕಡೆಯ ಭಾಗ ನಡೀತಾ ಇದೆ 2028 ಮಾರ್ಚ್ವರೆಗೂ. ರಾಶ್ಯಾಧಿಪತಿ ಶನಿ ವಕ್ರಗತನಾಗಿ ಕುಜನ ನೇರ ದೃಷ್ಟಿಗೆ ಈಡಾಗಿರೋದ್ರಿಂದ ಸ್ವಲ್ಪ ದೇಹಕ್ಕೆ ಕಷ್ಟ, ಮೈಯಿಗೆ ಪೆಟ್ಟಾಗಿ ಸಣ್ಣ ಪುಟ್ಟದೇ ಆಗಿರ್ಬೋದು, ಸ್ವಲ್ಪ ರಕ್ತ ಕಾಣಿಸ್ಕೊಳ್ಳೋದು, ಪಿತ್ತದಿಂದ ಅಥವಾ ಉಷ್ಣದಿಂದ ಬಾಯಲ್ಲಿ ಹುಣ್ಣಾಗಬಹುದು, ಸ್ವಲ್ಪ ಉಗಿಳಿದಾಗ ಸ್ವಲ್ಪ ರಕ್ತ ಕಾಣಿಸ್ಕೋಬೋದು, ಮೂತ್ರದಲ್ಲಿ ಸ್ವಲ್ಪ ರಕ್ತ ಕಾಣಿಸ್ಕೋಬೋದು. ಆದರೆ ಗಾಬರಿ ಪಡಬೇಕಾಗಿಲ್ಲ, ಇದೆಲ್ಲ ಇನ್ಫೆಕ್ಷನ್ಸಿಂದ ಸುಶ್ರುತ ಸಂಹಿತದ ಪ್ರಕಾರ ಹಿಂಗೆ ಆಗ್ಬೋದು. ಈ ರೀತಿ ಕಂಡು ಬಂದಾಗ ವಿಳಂಬ ಮಾಡದೆ ಒಳ್ಳೆ ವೈದ್ಯರನ್ನ ಸಂಪರ್ಕಿಸಿ ಅವ್ರ ಸಲಹೆ ತಗೊಂಡ್ರೆ ಅದೆಲ್ಲ ನಿಯಂತ್ರಣಕ್ಕೆ ಬರುತ್ತೆ. ಕುಜನ ದೃಷ್ಟಿಯಿಂದ ದೇಹದಲ್ಲಿ ಕಾವು ಜಾಸ್ತಿ ತೋರಿಸ್ಕೋಬೋದು. ಸ್ವಲ್ಪ ಆಗಾಗ ಡಾಕ್ಟರ್ ಸಲಹೆಯಂತೆ ನೀರು ಕುಡಿತಿರಬೇಕು ಸರಿಯಾದ ಪ್ರಮಾಣದಲ್ಲಿ. ಬಹಳ ಖಾರ ಹಾಗೂ ಕರ್ದಿರೋ ಪದಾರ್ಥಗಳ ಸೇವನೆ ಕಡಿಮೆ ಮಾಡ್ಕೋಬೇಕು. ಅಷ್ಟಮದಲ್ಲಿ ಕುಜ ಇದ್ದರೆ ಪತಿ ಅಥವಾ ಪತ್ನಿಗೂ ಏನಾದರೂ ಸಣ್ಣ ಪುಟ್ಟ ಅಪಘಾತಗಳು ಪದೇ ಪದೇ ನಡೀತಾ ಇರುತ್ತೆ. ಏನು ತಪ್ಪಿಲ್ಲದೆ, ಅವ್ರ ತಪ್ಪಿಲ್ಲದೆ ನಡೀತಾ ಇರುತ್ತೆ. ಜಾರಿ ಬೀಳೋದು, ಎಲ್ಲೋ ತೆಗೆಸ್ಕೊಳ್ಳೋದು, ಈ ರೀತಿ ಒಂದು ತಿಂಗಳ ಕಾಲ ಆಗ್ತಾ ಇರ್ಬೋದು. ಹೆಚ್ಚಿನ ಜಾಗ್ರತೆ ವಹಿಸ್ಕೊಂಡ್ರೆ ಇದನ್ನು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡ್ಕೋಬೋದು. 10ನೇ ಮನೆ ಅಂದರೆ ಕರ್ಮಸ್ಥಾನಾಧಿಪತಿ ಕುಜನ ಮೇಲೂ ಶನಿಯ ದೃಷ್ಟಿ ಇರೋದ್ರಿಂದ ಕೆಲಸದಲ್ಲೂ ಒತ್ತಡಗಳು ಹೆಚ್ಚಾಗ್ಬೋದು. ಆದರೆ ಇಲ್ಲಿ ಗಮನಿಸಿ, ಗುರು ದೃಷ್ಟಿ ಕೂಡ ರಾಶಿಯ ಮೇಲಿರೋದ್ರಿಂದ ಕೆಲಸದಲ್ಲಿ ಬೇರೆ ರೀತಿಯ ಅನುಕೂಲಗಳು ಕೂಡ ಹೆಚ್ಚಾಗುತ್ತೆ. ಸಂಪಾದನೆಗೂ ತಕ್ಕ ಮಟ್ಟಿಗೆ ಒಳ್ಳೆಯದು. ಇದು ರಕ್ಷಣೆ ಕೂಡ ಕೊಡುತ್ತೆ. ಸಪ್ತಮದಲ್ಲಿ ಕೇತು ಇರೋದ್ರಿಂದ ಪತಿ ಅಥವಾ ಪತ್ನಿ ಜೊತೆ ಸಣ್ಣ ಪುಟ್ಟ ಅನ್ವಾಂಟೆಡ್ ಜಗಳಗಳು, ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೆ ಇದೆಲ್ಲ ಬಟ್ಟೆಯಲ್ಲಿ ಇಟ್ಟಿದ್ಯಾ ಅಂತ ಕೇಳೋದು, ಅವ್ರ ಹತ್ರ ಕಿತ್ತಾಡೋದು, ನನ್ನ ಶರ್ಟಲ್ಲಿ ಇಟ್ಟಿದೆ ಅಂತ ಗಂಡ ಕೇಳೋದು, ಅದಕ್ಕೆ ಕಿತ್ತಾಡೋದು, ಈ ರೀತಿಯಲ್ಲಿ ಇಬ್ಬರಿಗೂ ತಾಳ್ಮೆ ಕಡಿಮೆ ಆಗುತ್ತೆ. ಸುಮ್ಮನೆ ಇದ್ಬಿಟ್ರೆ ಬಹಳ ಒಳ್ಳೆಯದು. ಇಷ್ಟು ಕೂಡ ಕುಂಭರಾಶಿಗೆ ಸಂಬಂಧಪಟ್ಟಿದ್ದು ಫಲಾಫಲಗಳು. ಈಗ ಮೀನರಾಶಿ. ರಾಶಿಯಲ್ಲಿ ವಕ್ರಶನಿ, ಸೋಮಾರಿತನ ಹೆಚ್ಚುತ್ತೆ, ಸುಸ್ತು ಹೆಚ್ಚು, ಜಾಸ್ತಿ ನಿದ್ದೆ, ಸ್ವಲ್ಪ ಜಾಡ್ಯ, ಹೆಚ್ಚಾಗಿ ನಿದ್ದೆ ಮಾಡಬೇಕು ಅಂತ ಆಗಾಗ ಅನಿಸ್ತಾ ಇರುತ್ತೆ. ಪಂಚಮದಲ್ಲಿ ವಕ್ರ ಬುಧ ಇದ್ದು ಅದರ ಮೇಲೆ ಪಂಚಮಾಧಿಪತಿ ಪೌರ್ಣಮಿ ಚಂದ್ರನ ದೃಷ್ಟಿ ಇರೋದ್ರಿಂದ ಮೀನರಾಶಿಯವರಿಗೆ ಅವರ ಮಕ್ಕಳ ವಿಷಯದಲ್ಲಿ ಏನೋ ಒಂದು ಸಂತೋಷ ಉಂಟಾಗತ್ತೆ. ಅವರ ಮಕ್ಕಳಿಗೆ ಏಳಿಗೆ ಹೆಚ್ಚಾಗತ್ತೆ. ಅವರ ಮಕ್ಕಳಿಗೆ ಏನಾದರೂ ಯಾವುದೋ ರೀತಿಯಲ್ಲಿ ಶುಭ ಕಾರ್ಯ ಈ ರೀತಿ ನಡೆಯುತ್ತೆ. ಚತುರ್ಥದಲ್ಲಿ ಗುರು ಹಾಗೂ ಶುಕ್ರ ಇರೋದ್ರಿಂದ, ಹಾಗೆಯೇ ಮಾತೃಕಾರಕ ಚಂದ್ರ ಬಲಿಷ್ಠನಾಗಿರೋದ್ರಿಂದ ಮೀನರಾಶಿಯವರ ತಾಯಂದರಿಗೆ ಅವರ ಕಷ್ಟಗಳಿಂದ ಯಾವುದೋ ರೀತಿಯಲ್ಲಿ ಅನುಕೂಲ ಅಥವಾ ಮುಕ್ತಿ. ಅಷ್ಟಮಾಧಿಪತಿ ಶುಕ್ರ ಕೂಡ ಮಾತೃಸ್ಥಾನದಲ್ಲೇ ಇರೋದ್ರಿಂದ ತಾಯಿಯ ಆರೋಗ್ಯಕ್ಕೆ ಕೆಲವು ವಿಷಯಕ್ಕೆ ಸ್ವಲ್ಪ ಅಶುಭ ಅಂತಲೇ ಹೇಳಬೇಕು. ಈಗ ನಾನು ಮುಕ್ತಿ ಅಂತ ಹೇಳಿದಾಗ ಅರ್ಥ ಏನಂದರೆ, ಇವಾಗೇನೋ ಭಾಳ ದೊಡ್ಡ ಕಾಯಿಲೆ ಅಂತ ನರಳ್ತಾ ಇರ್ತಾರೆ, ಅದಕ್ಕೇನೋ ಮಾಡೋಕ್ಕಾಗಲ್ಲ, ಯಾವುದು ರಿಸಲ್ಟ್ ಬಂದಿರಲ್ಲ, ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡ್ರು ವಾಸಿ ಆಗ್ತಾರಲ್ಲ, ಭಾಳ ನರಳ್ತಾ ಇರ್ತಾರಲ್ಲ, ಆ ನರಳಾಟಕ್ಕೆ ಯಾವುದೋ ರೀತಿಯ ಮುಕ್ತಿ ಬರ್ತದೆ, ಅದು ಹೆಂಗಾದರೂ ಆಗ್ಬೋದು ವೀಕ್ಷಕರೇ. ಆ ನಂತರ ಇನ್ನು ಆರನೇ ಮನೆಯಲ್ಲಿ ಅಂದರೆ ರೋಗಸ್ಥಾನದಲ್ಲಿ ಕೇತು ಇರೋದ್ರಿಂದ ಮೀನರಾಶಿಯವರಿಗೆ ಪದೇ ಪದೇ ಸಣ್ಣ ಪುಟ್ಟ ಹೊಟ್ಟೆ ತೊಂದರೆಗಳು ಬರ್ಬೋದು, ತೇಗುಗಳು ಜಾಸ್ತಿ ಬರ್ಬೋದು, ಮತ್ತು ವಾಯು ಚಾಲನೆ ಜಾಸ್ತಿ ಆಗ್ಬೋದು. ಈ ರೀತಿಯಲ್ಲಿ ಹೊಟ್ಟೆ ಸ್ವಲ್ಪ ಗುಳುಗುಳು ಅನ್ನೋದು ಈ ರೀತಿಯಲ್ಲಿ ಆಗ್ಬೋದು. ಸಪ್ತಮದಲ್ಲಿ ಕುಜ ಇರೋದ್ರಿಂದ ಮೀನರಾಶಿಯವರ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಹಾಗೇನೆ ದಾಂಪತ್ಯದಲ್ಲಿ ಒಬ್ಬರ ಬಗ್ಗೆ ಒಬ್ಬರಿಗೆ ಏನೋ ಚಿಂತೆ, ಒಬ್ಬರ ಬಗ್ಗೆ ಒಬ್ಬರು ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಜಗಳಗಳು ಉಂಟಾಗ್ತಾ ಇರ್ಬೋದು. ಹಾಗೇನೆ ಈ ಕುಜ ದೃಷ್ಟಿಯಿಂದ ಪದೇ ಪದೇ ಏನಾದರೂ ತಗಲ್ಸ್ಕೊಂಡು ಗಾಯ ಆಗೋದು ಆ ಸಾಧ್ಯತೆಗಳಿರುತ್ತೆ. ಪ್ರತ್ಯೇಕವಾಗಿ ಅಡುಗೆ ಮನೆಯಲ್ಲಿ ಬಿಸಿ ತಾಗಿಸ್ಕೊಂಡು ಅಥವಾ ಅಡುಗೆ ಮಾಡಬೇಕಾದ್ರೆ ಚೂಪಾದ ವಸ್ತುಗಳಿಂದ ಗಾಯ ಮಾಡ್ಕೊಳ್ಳೋದು, ಎಲ್ಲಾದರೂ ಎಡವು ಜಾರಿ ಬೀಳೋದು, ಈ ರೀತಿ ಏನಾದರೂ ಎಡವಟ್ಟು ಮಾಡ್ಕೊಳ್ತಾನೆ ಇರ್ತಾರೆ. ಬಹಳ ಎಮೋಷ್ನಲ್ ಆಗಿರ್ತಾರೆ. ಇಲ್ಲೂ ಸಹ ರಾಶ್ಯಾಧಿಪತಿ ಗುರು ಹಾಗೂ ಶುಭಗ್ರಹ ಶುಕ್ರ ಇಬ್ಬರೂ ಬಲಿಷ್ಠನಾಗಿರೋದ್ರಿಂದ ಏನೇ ಸಮಸ್ಯೆಗಳು ಬಂದರೂ ಆ ಸಮಸ್ಯೆಗಳನ್ನ ಅಂತಿಮವಾಗಿ ದಾಟಿ ಬರ್ತಾರೆ. ಮತ್ತು ಯಾವಾಗಲೂ ಕರ್ಮಸ್ಥಾನದ ಮೇಲೆ ಗುರು ದೃಷ್ಟಿ ಇದ್ದಾಗ, ಶುಭಗ್ರಹ ಶುಕ್ರ ದೃಷ್ಟಿ ಇದ್ದಾಗ ಸದ್ಯಕ್ಕೆ ಮೀನರಾಶಿಯವರಿಗೆ ಅಂತಿಮವಾಗಿ ಅವ್ರು ಯಾವುದೇ ಕೆಲಸಕ್ಕೆ ಹಾಕಿದ್ರು ಜಯ ಅಂತ ಅವ್ರಿಗೆ ಸಿಗತ್ತೆ.
ಆ ಸಮಸ್ಯೆಗಳನ್ನೆಲ್ಲ ದಾಟಿ ಬರ್ತಾರೆ. ಇಷ್ಟು ಮೀನರಾಶಿಗೆ ಸಂಬಂಧಪಟ್ಟಿದ್ದು. ಇನ್ನು ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ವೀಕ್ಷಕರೇ, ನಾನು ಎಂದಿನಂತೆ ನಿಮ್ಗೆ ಹೇಳ್ತೇನೆ, ಸುಲಭವಾಗಿರುವಂಥ ಪರಿಹಾರಗಳು ಹೇಳ್ತೀನಿ. ನಂಬಿಕೆ ಇರೋರು ಮಾಡ್ಕೋಬೋದು, ಇಲ್ಲ ಇದರಿಂದ ಏನಾಗತ್ತೆ, ಏನು ಪ್ರಯೋಜನ ಆಗದೆ ಇರ್ಬೋದು ಅಂತ ಅಂದ್ಕೊಳ್ಳೋರು ಮಾಡದೇ ಇರ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರಾಶಿಯವರು, ಅಂದರೆ ಬರೀ ಯಾರು ರಾಶಿಯವರು ಅಂತ ಹೇಳ್ತಾ ಇಲ್ಲ ವೀಕ್ಷಕರೇ, ನಾನು ಹೇಳ್ತದ್ದು ಎಲ್ಲ 12 ರಾಶಿಯವರು ಈ ಪರಿಹಾರ ಮಾಡಿಕೊಂಡ್ರೆ ಗೊತ್ತಿದ್ದು ಗೊತ್ತಿಲ್ಲದೆ ಏನಾದರೂ ನೆಗೆಟಿವ್ಸ್ ಇದ್ದರೆ ಅದು ನಿಯಂತ್ರಣಕ್ಕೆ ಬರುತ್ತೆ, ಕಂಟ್ರೋಲ್ ಆಗುತ್ತೆ. ನಾನು ಹೇಳೋ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿ ರಕ್ಷಣೆ ಸಿಗತ್ತೆ. ಶನಿಗೆ ಶಿವಪ್ರಿಯ ಅಂತ ಗ್ರಂಥಗಳಲ್ಲಿ ಹೇಳ್ತಾರೆ. ಹಾಗೆಯೇ ಕುಜನ್ಗೆ ಅಧಿಪತಿ ಬಂದು ಸುಬ್ರಹ್ಮಣ್ಯ ಆಗ್ತಾನೆ. ಹೀಗಾಗಿ ಎಲ್ಲ ರಾಶಿಯವರು ಈ 33 ದಿನಗಳಲ್ಲಿ ಯಾವಾಗಾದರೂ ಒಂದೇ ಒಂದು ಶನಿವಾರ, ಇದು ಗಮನ ಇಟ್ಕೊಳ್ಳಿ, ಈ 33 ದಿನಗಳಲ್ಲಿ ಯಾವುದಾದ್ರೂ ಒಂದೇ ಒಂದು ಶನಿವಾರ ಸಂಜೆ ಶಿವನ ಗುಡಿಗೆ ಸ್ವಲ್ಪ ಅಕ್ಕಿ, ಅಭಿಷೇಕ ಹಾಲು ಅಥವಾ ಮೊಸರು, ಸ್ವಲ್ಪ ಬಿಲ್ಪತ್ರೆ ಹಾಗೂ ತುಂಬೆ ಹೂ ಬರುತ್ತಲ್ಲ, ವೈಟ್ ಕಲರ್ದು ಚಿಕ್ಕ ಚಿಕ್ಕ ಹೂಗಳು ಬರುತ್ತಲ್ಲ, ಅದು 2 ಬೆಲ್ಲದ ಅಚ್ಚು ಅಥವಾ 2 ಬೆಲ್ಲದ ಗುಂಡುಗಳು, 8 ಬಾಳೆಹಣ್ಣು, 16 ವೀಳ್ಯದೆಲೆ ಹಾಗೂ ಸ್ವಲ್ಪ ಅಡಿಕೆ ಇಷ್ಟು ಕೊಟ್ಟು ಅವ್ರ ಹೆಸರಲ್ಲೋ ಅಥವಾ ಅವ್ರ ಮನೆಯವ್ರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಹಾಗೆಯೇ ಒಂದೇ ಒಂದು ಮಂಗಳವಾರ, ಮತ್ತೆ ಇದನ್ನು ಗಮನಿಸಿ ವೀಕ್ಷಕರೇ, ಒಂದೇ ಒಂದು ಮಂಗಳವಾರ ಈ 33 ದಿನಗಳಲ್ಲಿ ಬೆಳಗ್ಗೆ ಅಥವಾ ಸಂಜೆ ಕೆಂಪು ಹೂಗಳು, ಒಂದು ಕೆಂಪು ವಸ್ತ್ರ, 9 ಬಾಳೆಹಣ್ಣು, 16 ವೀಳ್ಯದೆಲೆ ಇಷ್ಟು ಕೊಟ್ಟು ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸ್ಕೋಬೇಕಾಗತ್ತೆ. ಹಾಗೆಯೇ ಈ 33 ದಿನಗಳಲ್ಲಿ ಯಾವುದಾದ್ರೂ 5 ದಿನಗಳ ಮಾತ್ರ ಮಾಡಲೇಬೇಕು ಅಂತ ರೂಲ್ ಇಲ್ಲ, ಅದು ನಿಮ್ಗೆ ಬಿಟ್ಟಿದ್ದು. 5 ದಿನಗಳ ಮಾತ್ರ ನೀವು ಆ 5 ಡೇಸ್ ಯಾವುದು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಯಲ್ಲಿ ಮಾಡ್ಬೋದು ಅಥವಾ 3 ದಿವಸಕ್ಕೊಂದು ಸರ್ತಿ ಮಾಡ್ಬೋದು. ಆ ರೀತಿಯಲ್ಲಿ ಬೆಳಗ್ಗೆ ಅಥವಾ ಸಂಜೆ ಮನೆಯಲ್ಲೇ ಉತ್ತರಾಭಿಮುಖ ಓಂ ನಮಃ ಶಿವಾಯ ಮಂತ್ರವನ್ನು 108 ಬಾರಿ ವೈಖಾರಿ ರೂಪದಲ್ಲಿ ಜಪಿಸಿ. ಇದೇ ರೀತಿ ಈ 33 ದಿನಗಳಲ್ಲಿ ಯಾವುದಾದರೂ 9 ದಿನಗಳು ಬೆಳಗ್ಗೆ ಅಥವಾ ಸಂಜೆ ಓಂ ಶರವಣ ಭವಾಯ ನಮಃ ಮಂತ್ರವನ್ನು 108 ಬಾರಿ ಉತ್ತರಾಭಿಮುಖ ಜಪಿಸಿ. ಇಷ್ಟು ಹೇಳ್ತಾ ಈ ಸಂಚಿಕೆ ಕೂಡ ನಿಮಗೆಲ್ಲ ಉಪಯುಕ್ತ ಹಾಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.